Hi, welcome back to my channel. After delivery ಆದಮೇಲೆ ಮೊದಲನೇ ವಿಡಿಯೋನ ನಾನು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಮಾಡೋದಕ್ಕೆ ರೀಸನ್ ಏನಪ್ಪ ಅಂತ ಅಂದರೆ, ಒಂದಷ್ಟು ಕ್ಯೂಟ್ ಕ್ಯೂಟ್ ಬಟ್ಟೆಗಳು ಮತ್ತು ಬೇಬಿಗೆ ಅವಶ್ಯಕತೆ ಇರುವಂಥ ಒಂದಷ್ಟು ಆಕ್ಸೆಸರೀಸು
ಈ ಕಡೆ
ನಂದು ಅಷ್ಟು ಹಚ್ಚಕ್ಕೆ ಬರುತ್ತೆ.
ನಿಸಾ ತೊಗೊಂಬಂದಿದ್ದಾಳೆ, ನನ್ನ ಆಂಟಿ ಮಗಳು, ನನ್ನ ತಂಗಿ. ಅದು ನಿಮಗೆ ಆ್ಯಕ್ಚುಲಿ ತೋರಿಸಿದ್ರೆ ಈಗ ನ್ಯೂ ಬಾರ್ನ್ ಬೇಬೀಸ್ಗೆ ಎಲ್ಲ ತುಂಬ ಚೆನ್ನಾಗಿ ಇರುತ್ತೆ ಅಂತ
ಹಚ್ಚಕ್ಕೆ ಬರಲಿಲ್ಲ, ಅದು ಹಚ್ಕೊಂಡು ವಾಪಸ್.
ಎರಡು ವರ್ಷ ಹೋಯ್ತಾ?
ಅಂದ್ಕೊಂಡು ನಾನು ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಪ್ರಾಡಕ್ಟು ಅದ್ರದ್ದು ಲಿಂಕ್ ಎಲ್ಲ ನಾನು ಶೇರ್ ಮಾಡಿಸ್ಕೊಂಡು ನಿಮಗೆ ಟ್ಯಾಗ್
ಹಿಂಗೆ
ಹಾಂ,
ಮಾಡಿರ್ತೀನಿ, ವಿಡಿಯೋದಲ್ಲಿ ಇರುತ್ತೆ. ಅಮೆಝಾನಲ್ಲೇ ಪರ್ಚೇಸ್ ಮಾಡಿರೋದವಳು. ಏನೇನು ತೊಗೊಂಬಂದಿದ್ದಾಳೆ ಪಾಪುಗೋಸ್ಕರ ಅಂತ ಅಂದ್ಬಿಟ್ಟು ಬನ್ನಿ ತೋರಿಸೋಣ.
ಹಾಂ, ಆ್ಯಕ್ಷನ್ ನಿಸಾ.
ಸೊ ಈಗ ನಿಸರ್ಗ ಅವರು ಏನೇನು ತೊಗೊಂಬಂದಿರೋದು ಅಂತ ಅವಳ ಹತ್ರನೇ ನಾನು ಮಾತಾಡಿಸ್ತೀನಿ. ನಿಸಾ, ಹೇಳು, ಏನೇನೆಲ್ಲ ತೊಗೊಂಬಂದಿದೀಯಾ ನಿನ್ನ ಮಗನಿಗೆ?
ಫಸ್ಟ್ ಇದು ನೇಲ್ಸ್ ಕಟ್ ಮಾಡೋದಕ್ಕೆ ಟ್ರಿಮ್ಮರ್, ಟ್ರಿಮ್ಮರ್ ಥರ.
ಹ್ಞೂ
ಅಯ್ಯೋ, ಓಪನ್ ಆಯಿತು. ಸೊ ಇದನ್ನ ಹೆಂಗೆ ಯೂಸ್ ಮಾಡೋದು? ಇಲ್ಲಿ
ನಾನು ಬರಲ್ಲ ಡೆಮೋಗೆ,
ಶೆಲ್ ಬರ್ತೀಯಾ? ಬಾ.
ಬೇಡ.
ಥೂ, ಇಲ್ಲಿ ಶೆಲ್ ಇದೆ, ಶೆಲ್ ಹಾಕಬೇಕು ನಾವು. ಇದು ಶೆಲ್ ನಾನೇ ತಗೊಬಂದಿದ್ದು, ಅವ್ರು ಕೊಟ್ಟಿರಲಿಲ್ಲ.
ಹ್ಞೂ
ಇದನ್ನ ಹಾಕ್ಕೊಂಡು ಇಲ್ಲಿ ಬಟನ್ಸ್ ಇದೆ, ಮತ್ತು ನಮಗೆ ಇಲ್ಲಿ ಇವು ಕೊಟ್ಟಿರ್ತಾರೆ ಬಟನ್ಸ್ ಥರ.
ಹ್ಞೂ
ಇದರಲ್ಲಿ ತುಂಬ ಸಾಫ್ಟ್ ಇರೋದನ್ನ ಚಿಕ್ಕ ಮಗುಗೆ ಅಂತ ಯೂಸ್ ಮಾಡಬೇಕು. ಇದನ್ನ ಯೂಸ್ ಮಾಡಿಬಿಟ್ಟು ಆನ್ ಮಾಡಿದ್ರೆ ಇಲ್ಲಿ ಲೈಟ್ ಕೂಡ ಬರುತ್ತೆ, ಹಿಂಗೆ ಝುಯ್ ಅಂತ.
ಹ್ಞೂ ಮತ್ತೆ ಮಗುಗೆ ಅದು ಉಗುರಿಗೂ ಏನು ಪ್ರಾಬ್ಲಮ್ ಅಂತ ಅನ್ಸೋದಿಲ್ಲ.
ಹ್ಞೂ, ನೇಲ್ ಕಟ್ಟರ್ ಆದರೆ ಕಣ್ಣಿಗೆ ಕಾಣಿಸ್ದಲ್ಲಿ ಚರ್ಮ ಕಿತ್ತಾಕ್ಬಿಡ್ತೀವಿ.
ಹ್ಞೂ ಹ್ಞೂ
ಇದರಲ್ಲಿ
ನಿನ್ನಂಥವ್ರು ಹೌದು.
ಹ್ಞೂ ಹ್ಞೂ ಬೆಸ್ಟ್ ಪ್ರಾಡಕ್ಟ್ ಇದು.
ಇದರಲ್ಲಿ ಚರ್ಮ ಕಿತ್ತೋಗಲ್ಲ. ಇದು ಇದು ತ್ರೀ ಟೆನ್ ರುಪೀಸ್ ಏನೋ ಇತ್ತು ಅಮೆಜಾನ್ನಲ್ಲಿ.
ಹ್ಞೂ
ಇದು ಅಮೆ ಎಲ್ಲ ಅಮೆಝಾನಲ್ಲೇ ನಾನು ತರಿಸಿರೋದು ಇದು.
ಹ್ಞೂ
ಆಮೇಲೆ ಸಾಕ್ಸ್ನ ಇವ್ರು ಹಿಂಗೆ ಕೊಟ್ಟಿದ್ರು ಇದೇ ಕವರಲ್ಲಿ.
ಹ್ಞೂ ಅವಳಿಗೆ ಪ್ಯಾಕಿಂಗ್ ಇಷ್ಟ ಆಗೋಗ್ಬಿಟ್ಟಿದೆ.
ನನಗೆ ಪ್ಯಾಕಿಂಗ್ ಇಷ್ಟ ಆಯಿತು, ಮತ್ತು ಸಾಕ್ಸ್ ಕೂಡ ನನಗೆ ತುಂಬ ಇಷ್ಟ ಆಯಿತು. ಫುಲ್ ಸಾಫ್ಟ್ ಸಾಫ್ಟ್ ಇದೆ. ಆಮೇಲೆ ಇದು ಸಾಕ್ಸ್ ಇದು ಲೆಂತ್ ಕೂಡ ಬಂದಿದೆ, ಕಾಲಿಗೆ ದೊಡ್ಡವ್ರು ಹಾಕೋತಾರಲ್ಲ ಆ ಥರ ಲೆಂತ್ ಇದೆ,
ಹ್ಞೂ ಹ್ಞೂ ಕ್ಯೂಟಾಗಿ ಚೆನ್ನಾಗಿದೆ.
You ಮೀನ್ ಸ್ಕೂಲ್ಗೆ ಹೋಗುವಾಗ ನೀವು ಹಾಕೊಂತಿದ್ರಲ್ಲ ಆ ಥರ.
ಅದು. ಮತ್ತೆ ಒಳಗಡೆ ಈ ಥರ ಇದೆ, ಒಂಥರ ಬೆಚ್ಚಗಾಗುತ್ತೆ ಮಗುಗೆ.
ಹ್ಞೂ
ಸೊ ನನಗೆ ಸಾಕ್ಸು ತುಂಬ ಇಷ್ಟ ಆಗೋಯ್ತಿದ್ದು, ಕ್ಯೂಟ್ ಕ್ಯೂಟಾಗಿದೆ.
ಹ್ಞೂ ಹ್ಞೂ
ಇದ್ರದ್ದು ಪ್ರೈಸ್ ನನಗೆ ನೆನಪಿಲ್ಲ, ಆದರೆ ಇದರಲ್ಲಿ pack of four, pack of six, eight ಹತ್ರ ಇತ್ತು. ನಾನು ಪ್ಯಾಕ್ ಆಫ್ ಫೋರ್ ಮಾತ್ರ ತರಿಸ್ದೆ.
ಹ್ಞೂ
ಇದು ಒಂದು.
ಹ್ಞೂ
ಆಮೇಲೆ
ಆ್ಯಕ್ಚುಲಿ ಪ್ರಾಡಕ್ಟ್ ಇವಳು ಏನು ತರಿಸಿದಾಳೆ ಎಲ್ಲವೂ ಕೂಡ ತುಂಬ ಚೆನ್ನಾಗಿದೆ. ಒಳ್ಳೆ ಎಕ್ಸ್ಪರ್ಟ್, ಮೊದಲಿಂದ ಮಕ್ಕಳಿಗೆಲ್ಲ ತರಿಸಿ ತರಿಸಿ ಎಕ್ಸ್ಪರ್ಟ್ ಏನೋ ಅನ್ನೋ ಥರ.
ಇದು baby kajal. Actually baby kajal ತುಂಬ ಆಪ್ಷನ್ಸ್ ಇತ್ತು ನ್ಯಾಚುರಲ್ದು, ಬಟ್ ಇದು ನಾಳೆನೇ ಡೆಲಿವರಿ ಇದೆ ಅಂತ ತೋರಿಸ್ತಿತ್ತು, ಅದಕ್ಕೋಸ್ಕರ ಇದನ್ನು ತರಿಸ್ದೆ.
ಹ್ಞೂ ಹ್ಞೂ ಹ್ಞೂ
ಇದು ಚೆನ್ನಾಗೇ ಇದೆ.
ಹ್ಞೂ ಏ ಅದೇನು ಹೆಸರು?
ಇದರಲ್ಲೂ ಮಾಮ್ಸ್ ಸ್ಪರ್ಶ್ ಅಂತ ಅಲ್ಲ, ಸ್ಪರ್ಶ್ ಮಾಮ್ಸ್ ಅಂತ ನಾನು ಇಮ್ಯಾಜಿನ್ ಮಾಡ್ಕೊಂಡು.
ಹ್ಞೂ ಮದರ್ಸ್. ಹ್ಞೂ ಹ್ಞೂ
ನ್ಯಾಚುರಲ್ ಬೇಬಿ ಕಾಜಲ್ಲು ಇದು zero to zero plus months ಅಂತ ಇದೆ ಇದರಲ್ಲಿ.
ಹ್ಞೂ
ಇದು ಚೆನ್ನಾಗೇ ಇದೆ, ನ್ಯಾಚುರಲ್ಲೇ ಅನಿಸುತ್ತೆ ಇದು.
ಹ್ಞೂ ಹ್ಞೂ
ಅದು ಆಯಿತು. ನೆಕ್ಸ್ಟ್ ನಮ್ಮ ದೊಡ್ಡಮ್ಮ ನನಗೆ ಮಗುಗೆ ಮಂಕಿ ಟೋಪಿನೇ ಬೇಕು ಅಂತ ಹೇಳಿದ್ದಕ್ಕೋಸ್ಕರ ಈ ಮಂಕಿ ಟೋಪಿ, ಅದರಲ್ಲೂ ಇದೇ ಥರ ಬೇಕು, ಉಲ್ಲಂದೇ ಬೇಕು ಅಂತ ಅಂದರು.
ಹ್ಞೂ ಹ್ಞೂ
ಹಳೆಯ ಕಾಲದಲ್ಲಿ ನಾವು ಹಾಕ್ತಿದ್ರಲ್ಲ ಅದೇ ಥರ ಬೇಕು ಅಂತ, ಅದಕ್ಕಾಗಿ ಇವನ್ನ ಆರ್ಡರ್ ಮಾಡಿದೆ. ಈ ಟೋಪಿಗಳು ತುಂಬ ಆಪ್ಷನ್ಸ್ ಇತ್ತು, ಬಟ್ ಇದೇ ಬೇಕು ಅಂದಿದ್ದ ಕಾರಣಕ್ಕೆ ನಾನು ಇದನ್ನೇ ಆರ್ಡರ್ ಮಾಡಿದೆ.
ಹ್ಞೂ
ಇದ್ರದ್ದು ನನಗೆ ಪ್ರೈಸ್ ನೆನಪಿಲ್ಲ, ಇದ್ರದ್ದು ಒಂದು ಇನ್ನೂರ ಐವತ್ತು ಎಷ್ಟೋ ಇರ್ಬೋದು.
ಹ್ಞೂ ಬಟ್ ತುಂಬ ಸಾಫ್ಟಾಗಿ ಚೆನ್ನಾಗಿದೆ.
ಇದು ಸಾಫ್ಟ್ ಇದೆ, ಚೆನ್ನಾಗಿದೆ.
ಹ್ಞೂ
ಮತ್ತೆ ಮತ್ತೆ ಅವನಿಗೆ ಹಾಫ್ ಸ್ಲೀವ್ಸ್ ಹಾಕ್ತಾ ಇದ್ದಾರೆ ಇವಾಗ, ಅದಕ್ಕೋಸ್ಕರ ಬಿಸಿಲಿಗೆಲ್ಲ ಕರ್ಕೊಂಡು ಹೋದಾಗ ಅಟ್ಲೀಸ್ಟ್ ಫುಲ್ ಸ್ಲೀವ್ಸ್ ಇದ್ದರೆ ಅವನನ್ನು ಹಾಗೆ ಕರ್ಕೊಂಡು ಹೋಗ್ಬೋದು ಅಂತ ಇವನ್ನ actually zero to three months order ಮಾಡಿದ್ದೆ, ಅವರು ಸಿಕ್ಸ್ ಟು ನೈನ್ ಮಂತ್ಸ್ ಹಾಕಿ ಕೊಟ್ಟಿದ್ದಾರೆ, ಪರವಾಗಿಲ್ಲ ನಡೆಯುತ್ತೆ.
ಹ್ಞೂ
ಇದು ಈ ಥರ ಬಟನ್ಸ್ ಓಪನ್ ಮಾಡೋದು, ಹಾಕೋಕ್ಕೆ ತೆಗಿಯೋಕ್ಕೆ ಇಲ್ಲ ಈಸಿ ಆಗಲಿ ಅಂತ ಇದೇ ಥರ ನೋಡಿಬಿಟ್ಟು ಮಾಡಿದ್ದೆ ನಾನು ಆರ್ಡರ್ ಮಾಡಿದ್ದೆ.
ಹ್ಞೂ ಹ್ಞೂ
ಇದ್ದುದು ಬಟ್ಟೆ ತುಂಬ ಸಾಫ್ಟ್ ಇದೆ,
ಹ್ಞೂ ಚೆನ್ನಾಗಿದೆ.
ಮೂರು ಜೊತೆ ಬಂದಿದೆ.
ಹ್ಞೂ
ನನಗೆ ರೇಟ್ ನೆನಪಿಲ್ಲ, ಎಷ್ಟೊಂದೆಲ್ಲ ಆರ್ಡರ್ ಮಾಡಿ ಒಂದೊಂದು ಒಂದೊಂದು ರೇಟ್ ಇತ್ತು.
ಹ್ಞೂ
ಮೂರು ಕೂಡ ತುಂಬ ಚೆನ್ನಾಗಿದೆ.
ಹ್ಞೂ ಎಲ್ಲ ಪ್ರಾಡಕ್ಟೊಂದು ಲಿಂಕ್ ಕಳಿಸಿರು, ಯಾಕೆಂದರೆ ಕೆಲವ್ರು ಕೇಳ್ತಾರೆ ಪ್ರಾಡಕ್ಟ್ ಲಿಂಕ್ ಇಲ್ವಾ ಅಂತ.
ಹ್ಞೂ ಓಕೆ, ಇದು ಇಲ್ಲೇ ಲೋಕಲಲ್ಲಿ ತೊಗೊಬಂದಿದ್ದು.
ಹ್ಞೂ ಲೋಕಲ್ ನಮ್ಮಮ್ಮ ಅದನ್ನು ಪೌಡ್ರ್ ಹಾಕಬೇಕು ಪೌಡ್ರ್ ಹಾಕಬೇಕು ಚೆನ್ನಾಗಿ ಅಂತ.
ಹ್ಞೂ ಇದು ಇಲ್ಲಿ ಪೌಡ್ರ್ ಹಾಕೋದು, ಕ್ಲೋಸ್ ಮಾಡೋದು ಮಾಡೋದು.
ಹ್ಞೂ
ಇದು ಬೇಬಿಗೆ.
ಹ್ಞೂ
ಆಮೇಲೆ ಇನ್ನೊಂದು, ಇದು ನನ್ನ ಫೇವ್ರೆಟ್. ನಂಗೆ ಅಮೆಜಾನ್ನಲ್ಲಿ ತರಿಸಿದ ಎಲ್ಲದೂ ನನಗೆ ತುಂಬ ಇಷ್ಟ ಆಯಿತು. ಅದರಲ್ಲಿ ಇದಂತೂ ತುಂಬ ಫೇವ್ರೆಟ್ ನನಗೆ ಇದು.
ಹ್ಞೂ ಮತ್ತು ಇದು ಯಾವುದೇ ಬ್ರಾ ಕೊಲಬ್ರೇಷನ್ ವಿಡಿಯೋ ಅಲ್ಲ. ಆಮೇಲೆ ಕೆಲವರು ಕಳಿಸಿದ್ದಾರೆ ಅದಕ್ಕೆ ವಿಡಿಯೋ ಮಾಡಿದ್ದೀರಾ ಅಂದ್ಬಿಡ್ತಾರೆ.
ಹ್ಞೂ
ಪಾಪ ಅವಳೇನೆ ಅವಳ ಮಗನಿಗೋಸ್ಕರ ಹುಡುಕಿ ನೋಡಿಬಿಟ್ಟು ಅವಳ ದುಡ್ಡಿನಿಂದಲೇ ತೊಗೊಂಬಂದಿರೋದು.
ಹ್ಞೂ ಅಯ್ಯೋ,
ಸೊ ಚೆನ್ನಾಗಿದೆ, ತುಂಬ ಇಷ್ಟ ಆಗಿತ್ತೆಲ್ಲ ಪ್ರಾಡಕ್ಟು. ಅದಕ್ಕೋಸ್ಕರ ನಾನು ಏನು ವಿಡಿಯೋ ಮಾಡ್ಕೊಳ್ಳೋಣ ಅಂತ. ಮತ್ತು ನೆನಪಿಗಿರಲಿ ಇದನ್ನು, ನೆಕ್ಸ್ಟು ನನ್ನ ಮಗನಿಗೆ ನೋಡು ನಿಮ್ಮ ಚಿಕ್ಕಿ ನಿನಗೋಸ್ಕರ ಏನೇನೆಲ್ಲ shopping ಮಾಡ್ಕೊಂಬಂದಿದ್ಲು ಅಂತ ವಿಡಿಯೋ ತೋರಿಸ್ಬೋದು. ಓಕೆ, ಹೇಳಿ ನಿಮ್ಮ ಫೇವ್ರೇಟ್.
ಇದು ಸೂಪರ್ ಬಾಟಮ್ಸ್ ಅಂತ. ನನಗೆ ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ ಫಸ್ಟ್ ಆಫ್ ಆಲ್.
ಹ್ಞೂ
ಮತ್ತು ಇದ್ರ ರೇಟಿಂಗ್ ಕೂಡ ತ್ರೀ ಪಾಯಿಂಟ್ ಸೆವೆನ್ನೋ ಏನೋ ಇತ್ತು ಅಷ್ಟೇ.
ಹ್ಞೂ ಹ್ಞೂ
ಬಟ್ ಈ ಥರದ್ದೊಂದು ನಾನು ಟ್ರೈ ಟ್ರೈ ಮಾಡೇ ಮಾಡಲೇಬೇಕು ಇದನ್ನು ಒಂದ್ಸತಿ ಆದರೂ. ಹೆಂಗಿರುತ್ತೆ, ಚೆನ್ನಾಗಿದ್ರು ಚೆನ್ನಾಗಿಲ್ಲದೆ ಇದ್ದರು ಅಟ್ಲೀಸ್ಟ್ ಒಂದ್ಸತಿ ನೋಡ್ಬೇಕು ನಾನು ಅಂತ ತರಿಸಿದ್ದಿದ್ದು.
ಹ್ಞೂ
ಏನಕ್ಕೆ ಅಂತಂದರೆ ಇದರಲ್ಲಿ ಎಕ್ಸ್ಟ್ರಾ ಇದು ಕೆಳಗಡೆ ಇದ್ರ ಒಳಗಡೆ ಒಂದು ಲೈನಿಂಗ್ ಥರ ಒಳಗಡೆ ಕೊಟ್ಟಿದ್ದಾರೆ, ಮಗುಗೆ ಸುಸ್ಸು ಮಾಡಿದ್ರು ಡ್ರೈ ಆಗೋ ಥರ.
ಹ್ಞೂ ಹ್ಞೂ ಹ್ಞೂ
ಮತ್ತು
ವಾಷಬಲ್.
ಇದು ಬಟ್ಟೆ ಹ್ಞೂ ಮತ್ತೆ ರಿಯೂಸ್ ಮಾಡ್ಬೋದು, ವಾಶ್ ಮಾಡಿಬಿಟ್ಟು ರಿಯೂಸ್ ಮಾಡ್ಬೋದು.
ಹ್ಮ್
ಮತ್ತೆ ಎಲಾಸ್ಟಿಕ್ ಇದೆ, ಅವ್ನು ದೊಡ್ಡವನಾದಾಗ್ಲೂ ಆಗುತ್ತೆ.
ಹ್ಮ್ <laughs>
ಮತ್ತೆ ಹಾಂ ದೊಡ್ಡವನು ಅಂದರೆ ಸ್ವಲ್ಪ ದೊಡ್ಡವನು ಬೆಳೆದ್ಮೇಲೆ ಒಂದು ಟೂ ಇಯರ್ಸ್ ಅವಾಗ್ಲೂ ಅವನಿಗೆ ಆಗುತ್ತಿದು.
ಹ್ಮ್ ಹ್ಮ್
ಆಮೇಲೆ ಇಲ್ಲೂ ಎಲಾಸ್ಟಿಕ್ ಇಲಾಸ್ಟಿಕ್ ಇದೆ, ಅವ್ನ ಕಾಲು ದೊಡ್ಡದಾಯ್ತು ಅಂದ್ರೂ ಅಲ್ಲೂ ಮಾಡ ಹಂಗೂ ಹಾಕ್ಬೋದು.
ಹ್ಮ್ ಹ್ಮ್
ಮತ್ತು ವಾಶ್ ಮಾಡ್ಬೋದು, ರೀಯೂಸ್ ಮಾಡ್ಬೋದು.
ಇನ್ನೊಂದ್ಸಲ ವಿಡಿಯೋ
ಮತ್ತು ನಂಗೆ ಮೇಯ್ನ್ ಇಷ್ಟ ಆಗಿದ್ದು ಅವ್ನಿಗೆ ಹಿಂಸೆ ಆಗಲ್ಲ. ಈ
ಹ್ಮ್
ಐಟಮ್ಸ್ನ ವಿಡಿಯೋ ಮಾಡಬೇಕು.
ಪ್ಯಾಂಪರ್ಸ್ ಎಲ್ಲ ಆದರೆ ಚುಚ್ಚುತ್ತೆ, ಇದು ಹಿಂಸೆ ಆಗಲ್ಲ.
ಹ್ಮ್ ಹ್ಮ್
ಸಾಫ್ಟ್ ಇದೆ ಬಟ್ಟೆ, ತುಂಬ ಸಾಫ್ಟ್ ಇದೆ.
ಹ್ಮ್
ಅದು ಇಷ್ಟ ಆಯಿತು ನನಗೆ. ಇದ್ರ ಬ್ಯಾ ಇದ್ರ ಮೇಲೆ ಏನೂ ಅಷ್ಟು ನಂಬಿಕೆ ಇರಲಿಲ್ಲ ಆರ್ಡರ್ ಮಾಡಿದಾಗ, ಬಟ್ ಬಂದಾಗ ಫುಲ್ ಖುಷಿ ಆಯಿತು ನನಗೆ.
ಹ್ಮ್ ಹ್ಮ್
ಬಟ್ಟೆ ಕ್ವಾಲಿಟಿ ತುಂಬ ಚೆನ್ನಾಗಿದೆ, ಅದಕ್ಕೆ ಅವನಿಗೆ ಸಾಫ್ಟ್ ಸಾಫ್ಟ್ ಫೀಲ್ ಆಗುತ್ತೆ ಅಂತ ತರಿಸ್ದೆ.
ಹ್ಮ್ ಹ್ಮ್
ಚೆನ್ನಾಗಿದೆ ಇದು. ಇದೇ ಥರ ಮೂರು ಬರುತ್ತೆ ಇದರಲ್ಲಿ, ಒಂದು ಮಾತ್ರ ಸ್ವಲ್ಪ ದೊಡ್ಡದು ಬಂದಿದೆ, ಇನ್ನೆರಡು ನಾರ್ಮಲ್ ಅವನಿಗೆ ಆಗೋ ಥರ ಇದೆ.
ಹ್ಮ್ ಹ್ಮ್ ಮೀಡಿಯಮ್.
ಈ ಮೂರು ಕೂಡ ಸೇಮ್ ಕ್ವಾಲಿಟಿ, ಸೇಮ್ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಹ್ಮ್ ಹ್ಮ್ ಹ್ಮ್
ಸೊ ಈ ಮೂರಿದೆ, ಮೂರಕ್ಕೆ ಐನೂರು ರೂಪಾಯಿ ಇದು, ಫೋರ್ ನೈಂಟಿ ನೈನ್ ಇತ್ತು.
ಹ್ಮ್
ಸೊ ಸ್ಟಾರ್ಟಿಂಗೇ ಮೂರು ಬರುತ್ತೆ ಇದರಲ್ಲಿ, ಇನ್ನು ಇದಕ್ಕಿಂತ ಕಡಿಮೆ ಸಿಗಲ್ಲ.
ಹ್ಮ್
ಫೈವ್ ಹಂಡ್ರೆಡ್ ಸ್ಟಾರ್ಟಿಂಗ್ ಪ್ರೈಸು. ಬೇಕಾದರೆ ಇದರಲ್ಲಿ ಕ್ವಾಂಟಿಟಿ ಜಾಸ್ತಿ ಅಂದರೆ ಏಯ್ಟ್ ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್ದು ಇರ್ತದೆ.
ಹ್ಮ್ ಹ್ಮ್
ಏಯ್ಟ್ ಪ್ಯಾಕ್ ಏಯ್ಟ್ ಬರುತ್ತೆ, ಇಲ್ಲಾಂದರೆ ಸಿಕ್ಸ್ ಸೆವೆನ್ ಈ ಥರನೂ ಇದ್ದಾವೆ.
ಹ್ಮ್ ಹ್ಮ್
ಬಟ್ ನಾನು ತ್ರೀನೇ ಸಾಕು ಟ್ರಯಲ್ಗೆ ಅಂತ ತರಿಸಿದ್ದು.
ಹ್ಮ್
ಸೊ ಇಷ್ಟು ಅಷ್ಟೇನಾ? ಹ್ಞೂ, ಇಷ್ಟು ನಾನು ಒಂದಂತ shopping ಮಾಡಿದ್ದು ಅವನಿಗೋಸ್ಕರ.
ಹ್ಮ್ ಹ್ಮ್ <laughs> ಹ್ಮ್ thank you.
ಈಗ.
<laughs>